ಅವೆಲ್ಲ ಟಿ ವಿ ಇಲ್ಲ, ಮೊಬೈಲ್ಗಳಿಲ್ಲ, ಅವಾಗೆಲ್ಲ ಆ ಥರ ಎಲ್ಲನ.
ಹಾಂ, ಹೌದು.
ಅವಾಗೆಲ್ಲ ನಿಮಗೆ ಎರಡು ಮೂರು ದಿವ್ಸಕ್ಕೆ ಹೋಗ್ತಾ ಇರ್ತಿದ್ವಿ.
ಹಾಂ,
ಖುಷಿಗೆ ಹೊಲ್ದಾರು ಯಾರಾದರೂ ತಿಂಡಿ ಪಂಡಿ ಮಾಡ್ಕೊಳ್ರಿ ಅಂತ ಕೊಡಾರು, ಅವರು ಮಾಡ್ಕೆ ಮಾಡ್ಕೊಂಡು ಉಣ್ತಿದ್ವಿ.
ಅಂದರೆ ಕಾಸು ಕೊಡೋರು ಅವರು?
ಹಾಂ, ಕಾಸು ಕೊಡಾರು.
ಹಾಂ
ನಾವು ಮಂದೆ ಹೊಡೆದ ದುಡ್ಡಿನಾಗೆ ನಾವು ಮಾಡ್ಕೊಂತಿದ್ವಿ.
ಹಾಂ ಹಾಂ.
ನೂರೈವತ್ತು ಕುರಿ ಇದ್ದರೆ ನೂರು ಮರಿ ಮಾರ್ಕೊಬೋದು.
ಒಂದು ವರ್ಷಕ್ಕೆ ಒಂದು ಕುರಿ ಎಷ್ಟು ಮರಿ ಹಾಕುತ್ತಣ್ಣ?
ಎರಡು ಸುಖವಾಗಿದ್ದರೆ ಎರಡು ಮರಿ ಹಾಕುತ್ತೆ.
ಎರಡು ಮರಿ.
ಹಾಂ, ಸೇಫ್ಟಿ ಚೆನ್ನಾಗಿದ್ದರೆ ಮೇವು ಸಂಚಿ ಬೇಸಿಗೆ ಮಳೆಗಾಲ ಒಂದೇ ಮೇದ್ರೆ ಎರಡು ಮರಿ ತಗೋಬೋದು ವರ್ಷಕ್ಕೆ.
ರಂಗತಣ್ಣ, ಇದು ಬಯಲು ಸೀಮೆಯಲ್ಲಿ ಕರೆ ಕುರಿ ತುಂಬಾ ಫೇಮಸ್ಸು. ಹೊಲದಲ್ಲಿ ಈ ಥರ ಮಂದೆಲ್ಲ ತಡ್ಕೊಂತ ಇದ್ರಲ್ಲ, ಏನು ಉದ್ದೇಶ ಮತ್ತೆ ಏನಕ್ಕೆ ಈ ಥರ ಮಾಡ್ತಿರೋದು?
ನಮ್ಮ ಹೆಸರು ರಂಗನಾಥ್ ಅಂತ.
ಹ್ಞೂ
ನಾವು ಕ್ಯಾ ಸಿರಾ ತಾಲೂಕು ಕ್ಯಾದಿಗುಂಟೆ ಗ್ರಾಮ.
ಹ್ಞೂ
ನಾವು ಬೇಸಿಗೆ ಮಳೆಗಾಲದಲ್ಲಿ ಹೊಟ್ಟೆ ರಪ್ಪಲ್ಲಿ ಇರ್ತೀವಿ.
ಹಾಂ
ಮಳೆಗಾಲದಲ್ಲಿ ಬೇಸಿಗೆ ಟೈಮ್ನಲ್ಲಿ ಹೊಲ್ದ ಹತ್ರ ಹೊಲದಲ್ಲಿ ಮಂದೆ ಇದ್ದರೆ ಮಂದೆ ಇರ್ತೀವಿ, ಇಲ್ಲ ತೋಟಗಳಲ್ಲಿ ಹಾಕ್ತೀವಿ.
ಹಾಂ ಹಾಂ
ಮಳೆ ಜಾಸ್ತಿ ಆದಾಗ ಹಟ್ಟಿಗೆ ಹೋಗ್ತೀವಿ.
ಹಾಂ
ಈ ಬಯಲು ದೇಶ ಆಗಿರೋದ್ರಿಂದ ನಾವು ಹೊರಗಡೆ ಇರಲೇಬೇಕಾಗುತ್ತೆ.
ಹಾಂ ಹಾಂ.
ಈ ಥರ ಎಲ್ಲ ಇರ್ತೀವಿ.
ಅಂದ್ರೆ ಈಗ ಮ ಬೇಸಿಗೆ ಬಂತು ಅಂದ್ರೆ ಇದೇ ಥರ ಮಂದೆ ತಡೀತಾ ಇರ್ತೀರ.
ಹಾಂ, ಇದೇ ಥರ ಮಂದೆ ಇರ್ತೀವಿ ಬೇಸಿಗೆ ಬಂತು ಅಂದರೆ.
ಅಂದ್ರೆ ಈ ಹೊಲಕ್ಕೂ ತಾಕತ್ತಾಗುತ್ತಲ್ಲ?
ಹಾಂ, ಹೊಲಕ್ಕೂ ಗೊಬ್ಬರ ಆಗುತ್ತೆ.
ಹಾಂ
ನಮ್ಮೆಲ್ಲ ಸ್ವಂತ ಹೊಲ ಇದ್ರೆ ತಡ್ಕೊಂತೀವಿ, ಹೊರಗಡೆ ಎಲ್ಲ ತಡ್ಕೊಂತೀವಿ.
ಹಾಂ
ಹಿಂಗೆ ಟೈಮ್ ಮಳೆ ಬೀಳೋವರೆಗೂ ಟೈಮ್ ಪಾಸ್ ಮಾಡ್ತಾ ಇರ್ತೀವಿ.
ಹಾಂ ಹಾಂ.
ಹ್ಞೂ ಹಾಂ, ಹೊರಗಡೆ ಇರೋದೇ ಉತ್ತಮ ಉತ್ತಮ.
ಹಟ್ಟಿಗಿಂತ ಇಲ್ಲಿ ಹೊರಗಡೆ ಉತ್ತಮ. ಹ್ಞೂ. ಈಗ ಏನು ಕುರಿಗೆ ಏನಂತ ಕರೀತಾರೆ ಶಿರಾ ತಾಲೂಕು ಕುರಿಗಳಿಗೆ?
ಕರೆ ಕುರಿ ಅಂತ ಕರೀತಾರೆ, ಕರೆ ಕುರಿ.
ಕರೆ ಕುರಿ. ಹ್ಞೂ. ಎಷ್ಟಿದಾವೆ ಕುರಿ ನಿಮ್ಮ?
ನಮ್ಮ ಒಂದು ನೂರೈವತ್ತು ಇದ್ದಾವೆ.
ನೂರೈವತ್ತು.
ಹ್ಞೂ
ಸೊ ಈಗ ಎಲ್ಲ ನಾರಿ ಸುವರ್ಣ ಎರಡೆರಡು ಮರಿ ಎಲ್ಲ ಹಾಕುತ್ತೆ ಅಂತ ಹೇಳ್ತಾರೆ.
ಹ್ಞೂ
ಸೊ ನೀವು ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇದ್ದಾವೆ
ಅದು ಅದು ಆರಂಭದ ಮೇಲೆ ಹೋಗುತ್ತೆ. ಅವೆಲ್ಲ ಶೆಡ್ನಾಗ ಸಾಕ್ತಾರೆ.
ಶೆಡ್ನಲ್ಲಿ?
ಇವು ನಮ್ಮ ನಮ್ಮ ಥರ ಬೈಲಿ ಬಿಟ್ಟು ಮೇಯ್ಸೋಕ್ಕಾಗಲ್ಲ.
ಹಾಂ ಹಾಂ.
ಅವನ್ನೆಲ್ಲ ಶೆಡ್ಗಳಾಗೆ ಒಳ್ಳೆ ಫುಡ್ ಹಾಕ್ಕೊಂಡು ಮೇಯ್ಸ್ಬೇಕು ಅವನ್ನ.
ಹ್ಞೂ. ನೀವೇನಕ್ಕೆ ಶೆಡ್ಡಲ್ಲಿ ಮೇಯ್ಸಲ್ಲ, ಈ ಥರ ಹೊರಗಡೆ ಮೇಯ್ಸ್ತಿರಲ್ಲ?
ನಮ್ಗೆ ಅದೇ ಆಲೇ ಅಭ್ಯಾಸ ಆಗೈತೆ, ಅದರಿಂದ ನಾವು ಇದೇ ಥರ ಮೇಯಿಸ್ತಾ ಇರ್ತೀವಿ. ಹ್ಞೂ ನಾವು ಆಲೇ ಒಂದು ಹತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗೈತಿ.
ನೀವು ಎಷ್ಟು ವರ್ಷದಿಂದ ಕುರಿ ಸಾಕ್ತಾ ಇದ್ದೀರಾ? ಇಪ್ಪತ್ತೈದು ವರ್ಷದಿಂದ ಇದೇ ಕೆಲಸ?
ಹಾಂ, ಇಪ್ಪತ್ತೈದು ವರ್ಷದ ಇದೇ ಕೆಲಸ.
ಹಾಂ ಹಾಂ.
ಹ್ಞೂ ಒಂದು ಇಪ್ಪತ್ತೈದು ವರ್ಷ ಆಗೈತಿ.
ಹ್ಞೂ.
ಹ್ಞೂ, ಅವತ್ತಿನಿಂದಲೂ ಇದೇ ಕೆಲಸನೇ.
ಡೈಲಿ ರೂಟೀನ್ ಕೆಲಸ ಯಾವ ಥರ ಇರುತ್ತೆ ಕುರಿದು?
ಕುರಿ ಒಂದು ಕಡೆ ಹೋಗಲ್ವಲ್ಲ ನಾವು, ಎಲ್ಲ ಕಡೆನೂ ಹೋಗ್ತಾ ಇರ್ತೀವಿ, ಎಲ್ಲ ಸೊ ಆಲ್ ರೌಂಡ್ ಹೊಡಿತಾ ಇರ್ತೀವಿ.
ಹಾಂ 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 ಹಾಂ.
ಹಾಂ, ಓಟ್ರವನು. ಹ್ಞೂ, ಒಂದೇ ಟ್ರಿಪ್ಪು ಒಂದೇ ಕಡೆ ಹೋಗ್ತಾ ಇರಲ್ಲ. ಎಲ್ಲ ವಾತಾವರಣನೂ ಹಿಂಗೆ ಬೇಸಿಗೆ ಬಂತು ಅಂದರೆ ಇದೇ ವಾತಾವರಣನೇ ಎಲ್ಲನೂ.
ಈಗ ಮುಂಚೆ ಎಲ್ಲ ಬಯಲುಸೀಮೆಯಿಂದನ ವಲಸೆ ಹೋಗೋರು, ಈಗ ಆ ಥರ ಹೋಗಲ್ವಾ?
ಹಾಂ, ಹೋಗ್ತಾರೆ ಈಗ. ನಾನು ಈಗ ಕೆಲವರೆಲ್ಲ ಜಾಸ್ತಿ ಇನ್ನೂರು ಮುನ್ನೂರು ಕುರಿ ಇರೋರೆಲ್ಲ ಹೋಗ್ತಾ ಇರ್ತಾರೆ.
ಹಾಂ ಹಾಂ ಹಾಂ.
ಎಲ್ಲ ವಲಸೆ ಹೋಗಿ ಎಲ್ಲ ಆ ಕಡೆ ಮೈಸೂರು ಸುತ್ತೆಲ್ಲ ಹೋಗಿ ವಾಪಸ್ ಬರ್ತಾರೆ.
ಅಂದರೆ ಇಲ್ಲಿ ಮೇವಿಲ್ಲದ
ಮೇವು ಇಲ್ಲದಕ್ಕೋಸ್ಕರ ಇಲ್ಲಿ ನಮಗೆ ನೀರಿಂದು ಮೇವಿಂದು ಭಾಳ ಸಮಸ್ಯೆ.
ಬೇಸಿಗೆ ಬಂತು.
ಹಾಂ, ಬೇಸಿಗೆ ಬಂದಾಗ ಅದರಿಂದ ಹೋಗಲೇಬೇಕಾಗುತ್ತೆ. ಇನ್ನು ಸ್ವಲ್ಪ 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 ಇರೋರು ಇಲ್ಲಿ ಇಟ್ಕೊಂತಾರೆ, ಮಿಕ್ನಾದವರೆಲ್ಲ ಹೋಗ್ತಾ ಇರ್ತಾರೆ.
ಇದು ಬಲೆ ತೋರಿಸಿ, ಯಾವ ಥರ ಬಲೆ ಹಾಕಿದಾರ? ಮುಂಚೆಗೂ ಈ ಥರ ಸ್ವಲ್ಪ ಡಿಫ್ರೆಂಟ್ ಇದೆಯಲ್ಲ, ಯಾವ ಥರ ಬಲೆ ಇದೆ?
ಇದು ಕಬ್ಬಿಣದ ಬಲೆ, ಇದು ಎಲ್ಲ ಮಿಷಿನಾಗ ಬಂದಿರೋದು. ಇದು ನಾವು ತಾಂಬಂದು ಎಲ್ಲ ಬಲೆ ಹೊಡ್ಕೊಂಡಿದ್ದೀವಿ. ನಾಯಿಗೆ ತೋಳನ ಕಾಟ ಏನೇ ಇದ್ದರೂ ಸಮಸ್ಯೆ ಇರಲ್ಲ ಅಂತ ಈ ಥರ ಮಾಡಿದ್ವಿ.
ಅಂದರೆ ನೈಟ್ ಈಗ ನೀವು ಆಲ್ಟಿಂಗ್ ಮಾಡ್ಬೇಕಾದ್ರೆ ಬಲೆ ಹಾಕ್ಬಿಟ್ಟು ಹಿಂಗೆ ಇದ್ರೊಳಗೆ ಕೂಡ ಹಾಕ್ತೀರಾ?
ಹಾಂ, ಬಲೆ ಹಾಕಿ ಹಾಂ ಒಳ ಒಳಗಡೆ ಕೂಡ ಹಾಕ್ತೀವಿ.
ಯಾಕಂದರೆ ತೋಳಗಳು, ನಾಯಿಗಳು.
ನಾಯಿಗಳು ಸೇಫ್ಟಿ ಇರುತ್ತೆ, ಹೊಲಕ್ಕೆ ರಪ್ಪನ ಹೊಲಕ್ಕೆ ಹೋಗಲ್ಲ, ಅದರಿಂದ ಸೇಫ್ಟಿಗೋಸ್ಕರ ಈ ಥರ ಮಾಡಿದ್ದೀವಿ.
ಈಗ ಇಲ್ಲಿ ನೋಡಿ, ಅಂದರೆ ಈ ಸರೌಂಡಿಂಗ್ ಬರೀ ಹೊಲಗಳೇ ಕಾಣ್ತಾ ಇದ್ದಾವೆ.
ಹಾಂ,
ಸೊ ಏನೇನು ಮನೆಗಳಿಲ್ಲ. ಸೊ ನೈಟ್ ಇಲ್ಲಿ ಕಾವಲಿ ಇರ್ಬೇಕಾಗತ್ತೆ ಹೆಂಗೆ?
ಕಾವಲು ಇರಲೇಬೇಕು.
ಹಾಂ ಹಾಂ
ಹಾಂ, ಕುರಿ ಇದ್ಮೇಲೆ ಕಾವಲು ಇರಲೇಬೇಕು.
ಇರಲೇಬೇಕು, ಇಲ್ಲಾಂದ್ರೆ ಯಾರಾದರೆ ಬಂದು ಎತ್ಕೊಂಡಾದ್ರೂ ಹೋಗ್ಬೋದು.
ಹಾಂ, ಕಾವಲು ಇರಲೇಬೇಕು. ಹಾಂ ಹಾಂ, ಇಲ್ಲ ಬೆದರಾದ ಒಂದು ನಾಯಿ ಬರುತ್ತೆ, ಬೆದರೋಗೋದು ಏನಾದರೂ ಒಂದು ಸಮಸ್ಯೆ ಆಗುತ್ತೆ.
ಹಾಂ
ಅದರಿಂದ ಒಂದು ನಾಲ್ಕೈದು ಜನ ಇದ್ದೇ ಇರ್ತೀವಿ ಇಲ್ಲಿ.
ಹಾಂ ಸುತ್ತೂರ ಮಲ್ಕೊಂಡಿರ್ತೀರ.
ಹಾಂ, ಸುತ್ತರ ನಾಲ್ಕು ನಾಲ್ಕು ಮೂಲೆಗೂ ನಾಲ್ಕು ಜನ ಮನಗಿರ್ತೀವಿ.
ಹ್ಞೂ ಈಗ ಬೇರೆ ಲೈಫ್ಗೂ ಕುರಿ ಕಾಯೋ ಲೈಫ್ಗೂ ಹೆಂಗಿದೆ ಅಣ್ಣ ಅದು ನಿಮಗೆ?
ಹ್ಞೂ, ಕುರಿದು ಸ್ವಲ್ಪ ಕಷ್ಟನೇ, ಬೇರೆ ಲೈಫ್ಕಿನ್ನ ಕುರಿ ಕಷ್ಟನೇ. ಎಲ್ಲ ಪ್ರತಿಯೊಂದು ಎಲ್ಲ ಬಿಟ್ಟು ಇದನ್ನು ಸೇಫ್ಟಿಯಾಗಿ ನೋಡ್ಕೊಂಬಲೇಬೇಕು.
ಹಾಂ, ಏಕೆಂದ್ರೆ ಈಗ ನಾನು ನೋಡ್ದಂಗೆ ಶೆಡ್ಗಳೆಲ್ಲ ಕುರಿ ಸಾಕಿರ್ತಾರೆ.
ಹ್ಞೂ,
ಸೊ ಅವ್ರು ಅಲ್ಲೇ ಮೇವು ಕೊಡ್ತಾರೆ, ಅಲ್ಲೇ ನೀರು ಕೊಡ್ತಾರೆ. ಅವರು ಒನ್ ಟೈಮ್, ಎರಡು ಟೈಮ್, ಮೂರು ಟೈಮ್ ಕೊಟ್ಟರೆ ಮುಗ್ದೋಯ್ತು. ನಿಮ್ದು ಆ ಥರ ಅಲ್ಲ, ಬೆಳಗ್ಗೆ ಹೋದರೆ.
ನಮ್ದು ಬೆಳಗ್ಗೆ ಹೋದರೆ ಸಾಯಂಕಾಲನೇ ಬರೋದು ನಾವು.
ಹಾಂ
ಹಾಂ, ಬೆಳಗ್ಗೆ ಹತ್ತರಿಂದ ಸಾಯಂಕಾಲ ಆರೂವರೆಗೂ ಹೋಗಲೇಬೇಕು.
ಹಾಂ
ಹ್ಞೂ, ನಾವು ಎಲ್ಲ ನಾವು ಹೊರಗಡೆ ಈಗ ಬ ನಾವು ಹಂಗೂ ಶೆಡ್ ಮಾಡಲ್ಲ, ಮೇವಿಲ್ಲ ಅಂತ ಕಾಲಕ್ಕೆ ಎಲ್ಲ ನಾವು ಬಯಲಿಗೆ ಹಾಕ್ತೀವಿ. ಕಡಲೆ ಬಳ್ಳಿ ಅದನ್ನು, ಜೋಳ ಸೊಪ್ಪೆ, ರಾಗಿ ಕಡ್ಡಿ ಇಂಥದ್ದು.
ಹಾಂ ಹಾಂ
ಮೇವಿಲ್ಲ ಇಪ್ಪಟ್ಟು ಇವಾಗ ಮೇವಿಲ್ಲ ಅನ್ನಿಸ್ತೈತಿ, ಈಗ ಹಾಕ್ಲೇಬೇಕಾಗುತ್ತೆ. ನಾವು ರಪ್ತ ಕೂಡ್ಗೆ ಹಾಕಲ್ಲ, ಬಯಲಿಗೆ ಹಾಕಿ ಮೇಯಿಸಿ ರಪ್ಪ ಹೊಡಿತೀವಿ. ಹೊಲ್ಲಾದರೂ ಮಂದಿಗೆ ಮಂದಾಕಾದ್ರೂ ಹೊಡಿತೀವಿ, ರಪ್ಕಾದ್ರೂ ಹೊಡಿತೀವಿ.
ಹಾಂ ಹಾಂ ಈಗ ಅಂದರೆ ಈಗ ನೂರು ನೂರೈವತ್ತು ಕುರಿ ಐತೆ ಅಂತ ಹೇಳಿದ್ರಲ್ಲ, ಸೊ ಈಗ ಯಾರಾದರೂ ಇಲ್ಲಿ ಮರಿಗಳು ಬೇಕು ಅಂದರೆ ಮರಿಗಳು ಮಾರ್ತೀರಾ, ಕುರಿಗಳು ಮಾರ್ತೀರಾ ನೀವು?
ಹ್ಞೂ, ಮರಿ ಮಾರ್ತೀವಿ, ಯಾವನ ಏಜ್ ಆಗಿರೋ ಅಂಥ ಕುರಿ ಮಾರ್ತೀವಿ. ಹ್ಞೂ, ಮರಿನೇ ಜಾಸ್ತಿ ಮಾರೋದು. ಕುರಿ ಯಾವನ ಏಜ್ ಆಗಿರೋ ಅಂಥವು ನಮಗೆ ಬೇಕಿಲ್ಲ ಅಂದರು, ಇಲ್ಲ ಮನೆ ಕಡೆ ಏನಾದರೂ ತೊಂದರೆ ಇದ್ದರೆ ಸ್ವಲ್ಪ ಮಾರಾಕ್ತೀವಿ.
ಮಾರಾಕ್ತಾರೆ.
ಹ್ಞೂ, ಇಲ್ಲ ಮೇವಿನ ಸಮಸ್ಯೆ, ನೀರಿಂದ ಏನಾದರೂ ಸಮಸ್ಯೆ ಬಂದರೆ ಸ್ವಲ್ಪ ಕಮ್ಮಿ ಕಡಿಮೆ ಮಾಡ್ಕೊಂತೀವಿ.
ಈಗ ನೂರೈವತ್ತು ಕುರಿ ಇದಾವೆ ಅಂತ ಹೇಳಿದ್ರೆ, ಸೊ ಒಂದು ವರ್ಷಕ್ಕೆ ಎಷ್ಟು ಮರಿ ಬರ್ಬೋದು?
ಒಂದು ವರ್ಷಕ್ಕೆ ನೂರು ಮರಿ ಸಿಗುತ್ತೆ.
ನೂರು ಮರಿ ಅಂತ.
ಹಾಂ, ನೂರು ಮರಿ ಪಕ್ಕಾ ಸಿಗುತ್ತೆ. ಯಾವನ ಈದಾವು ಇರ್ತವೆ, ಇನ್ನು ಮರಿ ಪರಮರಿಗಳು ಇರ್ತವೆ, ಅವೆಲ್ಲ ಇದ್ರೂ ನೂರು ಮರಿ ಸಿಗುತ್ತೆ.
ಹಾಂ ಹಾಂ
ನೂರೈವತ್ತು ಕುರಿ ಇದ್ದರೆ ನೂರು ಮರಿ ಮಾರ್ಕೋಬೋದು.
ಒಂದು ವರ್ಷಕ್ಕೆ ಒಂದು ಕುರಿ ಎಷ್ಟು ಮರಿ ಹಾಕುತ್ತಣ್ಣ?
ಎರಡು ಸುಖವಾಗಿದ್ದರೆ ಎರಡು ಮರಿ ಹಾಕುತ್ತೆ.
ಎರಡು ಮರಿ.
ಹಾಂ, ಸೇಫ್ಟಿ ಚೆನ್ನಾಗಿದ್ದರೆ ಮೇವು ಸಂಚಿ ಬೇಸಿಗೆ ಮಳೆಗಾಲ ಒಂದೇ ಮೇದ್ರೆ ಎರಡು ಮರಿ ತಾಬೋದು ವರ್ಷಕ್ಕೆ.
ಸರ್, ಈಗ ನಿಮ್ಗೆ ಮಾತ್ರ ಮಂದೆನೇ ತುಂಬ ಕುರಿಗಳು ಬರ್ತಾವೆ ಮಂದೆ ಹೊಡೆಯೋಕ್ಕೆ? ಮುಂಚೆ ಎಲ್ಲ ಯಾವ ಥರ ಇತ್ತು?
ಈ ಸ ಈ ಸದ್ಯಕ್ಕೆ ನಮ್ಮವೇ. ಮುಂಚೆ ಎಲ್ಲ ಭಾಳ ಎಲ್ಲರವು ಕುರಿ ಇದ್ವು ಇಲ್ಲಿ, ಎಲ್ಲ ಒಂದು ಏಳೆಂಟು ಜನ ಎಲ್ಲ ಸ್ಟಾಕ್ ಮಾಡ್ಕೊಂಡು ಎಲ್ಲರೂ ಒಂದೇ ತಾಗ ಹೊಡಿತಾ ಇದ್ವಿ.
ಹಾಂ ಹಾಂ
ಒಂದು ಎರಡು ಸಾವಿರ ಎರಡೂವರೆ ಸಾವಿರ ಲೆಕ್ಕಾಚಾರಕ್ಕಿತ್ತು.
ಅಪ್ಪಪ್ಪಪ್ಪ, ಅಷ್ಟೊಂದು.
ಹಾಂ, ಅಷ್ಟೊಂದು ಕುರಿ ಇದ್ವು ಅವಾಗ.
ಕುರಿಗಳು. ಹಾಂ
ಈಗೆಲ್ಲ ಕುರಿ ಎಲ್ಲ ಬೇಸಿಗೆ ಬಂತಲ್ಲ, ಎಲ್ಲ ಹಂಗು ಎಲ್ಲ ಕೆಲವರೆಲ್ಲ ಮಾರ್ಕೊಂಡ್ರು, ಹಾಂ ವಲಸೆ ಹೋದರು.
ಹಾಂ ಕೆಲವರು ವಲಸೆ
ಹಂಗಾಗಿ ಈಗ ಸದ್ಯಕ್ಕೆ ನಾವು ಒಬ್ಬರೇ ಇರೋದು. ಮುಂಚೆ ಥರ ಯಾರೂ ಈಗ ಇರಲ್ಲ. ಕೆ ಈಗಲೂ ರಪ್ಪಗಳಾಗೆಲ್ಲ ಕುಡ್ಕೊಂತಾರೆ, ಕೆಲವ್ರು ಬರ್ತಾರೆ, ಕೆಲವ್ರು ಬರಲ್ಲ. ಹಂಗಾಗಿ ಈಗ ನಾವು ಒಬ್ಬ ಸದ್ಯಕ್ಕೆ ಒಬ್ಬರೇ ತಡಿತಾ ಇದ್ದೀವಿ.
ಸೊ ಮುಂಚೆ ಎಲ್ಲ ನೀವು ಹೇಳಿದ್ರಿ ಎಂಟು ಜನ ಇರ್ತೀವಿ, ಎರಡು ಎರಡು ಸಾವಿರ ಎರಡೂವರೆ ಸಾವಿರ ಕುರಿಗಳೆಲ್ಲ ನಾವು ಮೆಂದೆ ತಡಿತಿದ್ವು ಅಂತ. ಸೊ ಅದು ಯಾಕೆ ತಡಿತಿದ್ರಿ, ಯಾವ ಥರ ಇತ್ತು ಅನ್ನೋದು ಕೆಲಸ ಅದು?
ಎಲ್ಲ ಬೇರೆ ಕಡೆ ಎಲ್ಲ ಹೊಲ್ಗಳಾಗ ಮೇಸಿರೂ ಅವ್ರಿಗೆಲ್ಲ ಮಂದೆ ಹೊಡಿತಿದ್ವಿ. ಕೂಳೆ ಕಟಾವಾಗವು ಅವ್ರ ಹೊಲ್ದಾದ್ರೆ ಅವ್ರ ಹೊಲದಲ್ಲೇ ಮೇವು ಇರೋದು, ಮೇಯ್ಸ್ಕೊಂತಿದ್ವಿ. ಫ್ರೀಯಾಗೆ ಮಂದೆ ಹೊಡಿತಿದ್ವಿ. ಕೆಲವರು
ಫ್ರೀಯಾಗೆ ಹೊಡಿತಿದ್ರಂದ್ರೆ ಹೆಂಗೆ? ಕೂಳೆ ಅಂದ್ರೆ ಯಾವ ಥರ? ಕೂಳೆ ಅಂದ್ರೆ ಏನು?
ಕೂಳೆ ಕಡಲೆ ಗಿಡ ಹಾಕಾರು, ಎಲ್ಲ ಕಿತ್ಕೊಂಬಾರು ರೈತರುಗಳು.
ರೈತರು.
ಅವರೆಲ್ಲ ಕಿತ್ಕೊಂಡ್ಮೇಲೆ ನಾವು ಮೇಯ್ಸ್ಕೊಂತಿದ್ವಿ. ಮಿಕ್ಕಿದ್ದ ಅದರೆಲ್ಲ ಅದ್ರ ಕ
ಓ, ಅದೆಲ್ಲ ಕಟಾವಾದ್ಮೇಲೆ ಆ ಬೀಳಿರೋ ಮತ್ತೆ ಮೇಯಿಸ್ಕೊಂಡು
ಮೇವಿರೋದೆಲ್ಲ ಅದರೆಲ್ಲ ಮೇಯ್ಸ್ಕೊಂತಿದ್ವಿ.
ಹಾಂ
ಮೇಯ್ಸ್ಕೊಂಡ್ಮೇಲೆ ಅವ್ರಿಗೆ ಇಷ್ಟು ದಿನ ಅಂತ ಮಂದೆ ಹೊಡಿತಿದ್ವಿ ಫ್ರೀಯಾಗಿ.
ಫ್ರೀಯಾಗಿ.
ಎರಡು ದಿವಸ, ಒಂದು ದಿವಸ, ಮೂರು ದಿವಸ ಜಾಸ್ತಿ ಕುರಿ ಇದ್ವು, ಹಂಗಾಗಿ ಹೊಡ್ಕೊಂಡು ಹೋಗ್ತಾ ಇರ್ತಿದ್ವಿ. ಹಂಗೂ ಕೆಲವರು ಇನ್ನು ನಮ್ಮ ಹೊಲ್ದಾಗ ಎಕ್ಸ್ಟ್ರಾ ಇರ್ಬೇಕಪ್ಪ, ಕಾಸು ಕೊಡ್ತೀವಿ, ರಾಗಿ ಕೊಡ್ತೀವಿ, ಕಾಯಿ ಕೊಡ್ತೀವಿ, ಹಿಂಗೆ ಏನಾದರೂ ಕ ದವಸ ಧಾನ್ಯ ಕೊಡ್ತೀವಿ, ಕಾಳು ಕಡಿನ ಹಿಂಗೆ ಹೊಡೆದೋಗ್ರಿ ಅಂತ ಹೇಳೋರು. ಎರಡು ಮೂರು ದಿವಸ ಎಕ್ಸ್ಟ್ರಾ ಇರ್ತಿದ್ವಿ ಅವರು.
ಹಾಂ ಹಾಂ ಅಂದರೆ ಈಗ ಮುಂದೆ ಈಗ ನೀವು ಹೇಳಿದ್ರೆ ಒಂದು ಐದಾರು ಜನ ಐದಾರು ಕುರಿಯಾರು ಸೇರ್ಕೊಂಡು ಹೊಡಿತಿದ್ರಂತ, ಅವಾಗಿಂತೂ ಈಗಿನ ಏನು ಡಿಫ್ರೆಂಟು, ಏನು ಹೆಂಗಿತ್ತು?
ಅವಾಗ ಭಾಳ ಚೆನ್ನಾಗಿತ್ತು. ಅವಾಗೆಲ್ಲ ಹುಡುಗರು ಎಲ್ಲ ಖುಷಿಯಾಗಿದ್ವಿ. ಇನ್ನು ಮದುವೆ ಪದ್ವೆ ಆಗ್ತಿರಲಿಲ್ಲ, ಆಗಿರಲಿಲ್ಲ. ಎಲ್ಲ ಜಾಲಿಯಾಗಿ ಚೆನ್ನಾಗಿ ಊಟ ತಿಂಡಿ ಪಂಡಿ ಮಾಡ್ಕೊಂಡು ಕೆಲವು ಹೊಲ್ಗೊಳಗೆಲ್ಲನ ಹೊಲ್ದಾರು ಕೊಡ್ಸಾರು. ನಾವು ನೈಟು ನಾವು ಎಲ್ಲ ಜನಗಳು ಹುಡುಗರೆಲ್ಲ ಕಲ್ತ್ಕೊಂತಿದ್ವಿ.
ನೈಟು.
ಫಿಲಮ್ಗೆ ಹೋಗೋದು ಬರೋದು, ಅವೆಲ್ಲ ಟಿ ವಿ ಇಲ್ಲ, ಮೊಬೈಲ್ಗಳಿಲ್ಲ ಅವಾಗೆಲ್ಲ ಆ ಥರ ಎಲ್ಲನ.
ಹೌದು.
ಅವಾಗೆಲ್ಲ ನಿಮಗೆ ಎರಡು ಮೂರು ದಿವ್ಸಕ್ಕೆ ಹೋಗ್ತಾ ಇರ್ತಿದ್ವಿ. ಖುಷಿಗೆ ಹೊಲ್ದಾರು ಯಾರಾದರೂ ತಿಂಡಿ ಪಂಡಿ ಮಾಡ್ಕೊಳ್ರಿ ಅಂತ ಕೊಡಾರು, ಅವರು ಮಾಡ್ಕೆ ಮಾಡ್ಕೊಂಡು ಉಂಬ್ತಿದ್ವಿ.
ಅಂದರೆ ಕಾಸು ಕೊಡೋರು ಅವರು?
ಹಾಂ, ಕಾಸು ಕೊಡಾರು. ನಾವು ಮಂದೆ ಹೊಡೆದ ದುಡ್ಡಿನಾಗೆ ನಾವು ಮಾಡ್ಕೊಂತಿದ್ವಿ.
ಹಾಂ
ಭಾಳ ಚೆನ್ನಾಗಿತ್ತು ಅವಾಗ, ಅವಾಗೂ ಇವಾಗೂ.
ಹಾಂ ಹಾಂ
ಹ್ಞೂ ಈಗ ಎಲ್ಲ ಕುರಿಗಳು ಕೆಲವರೆಲ್ಲ ಮಾರಿರು, ಮಾರಿರೋದ್ರಿಂದ ಒಬ್ಬೊಬ್ಬರೇ ಆಗಿ ಕೆಲವ್ರು ಬರ್ತಾರೆ, ದೂರ ಆಗಿದ್ದೀವಿ ಎಲ್ಲರೂ. ಬ ಕ ಒಬ್ಬೊಬ್ಬರ ಒಂದೊಂದು ಕಡೆ ಇದೆ ಮನೆಗಳು. ಹಂಗಾಗಿ ನಾವು ಒಬ್ಬರೇ ತಡ್ಕೊಂಡಿದ್ದೀವಿ.
ಏನು ಈಗ ಕುರಿಗಳು ಕಮ್ಮಿ ಆದವು, ಮತ್ತೆ ಮುಂಚೆ ಥರ ಒಗ್ಗಟ್ಟಾಗಿಲ್ಲ ಈ ಕುರಿಗಳು ಮೇಸರಾಗಲಿ ಬೇರೆ ಮನೆಯವರೇ ಆಗಲಿ ಯಾರೇ ಆಗಲಿ. ಸೊ ಅವಾಗ ಏನಾದರೂ ಊರಲ್ಲಿ ಒಂದು ಎರಡು ಸಾವಿರ ಮೂರು ಸಾವಿರ ಕುರಿ ಇದೆ ಅಂದರೆ ಒಂದೇ ಕಡೆ ಸೇರ್ಕೊಂಡು ಮಂದೆ ಹೊಡಿತಿದ್ರಿ.
ಹೌದು, ಈಗ ಅದೇ ಎಲ್ಲ ಸಮಸ್ಯೆ, ಹಿಂಗೆ ಒಬ್ಬೊಬ್ಬರೇ ಒಂಟೊಂಟಿ ಆಗ್ಬಿಟ್ರು.
ಹಾಂ, ಈಗ
ಹಂಗಾಗಿ ಕೆ ಅವ್ರವ್ರ ಕೆಲವು ಕಡೆಗೆ ಅವ್ರವ್ರ ಸೇಫ್ಟಿಯಾಗಿ ಅವ್ರವ್ರ ಹೊಲ್ದಾಗು ಅವ್ರವ್ರ ಮನೆಗಳಾಗ ಊರಾಗೆ ಅವಾಗ ಒಡ್ಡು ಒಂದೇ ತೆಗಿದ್ವಿ ಒಗ್ಗಟ್ಟಾಗಿ ಎಲ್ಲ ರಪ್ಪ ಹಾಕ್ಯಂಡು. ಈಗ ಎಲ್ಲ ಮ ಊರುಗಳು ಬಿಟ್ಟು ಎಲ್ಲ ದಿನಗಳಾಗ ಮನೆ ಕಟ್ಕೊಂಡ್ವಿ. ಆ ಥರ ಆಗಿ ಅವ್ರವ್ರ ಮನೆಗಳಾಗ ಹೊಲ್ಗಳಾಗ ಅಲ್ಲೇ ತಡ್ಕೊಂಡಿದ್ದಾರೆ. ಈಗ ಅವ್ರಿಗೂ ನಮಗೂ ಭೇಟಿ ಇಲ್ದಂಗೆ ಆಯ್ತು. ಅವ್ರೊಂದು ಕಡೆ ಇದ್ದಾರೆ, ನಾವೊಂದು ಕಡೆ ಇರ್ತೀವಿ. ಹಂಗಾಗಿ ಎಲ್ಲ ಈ ಎಲ್ಲ ಹುಡುಗರು ಇದ್ವಿ ಅವಾಗ, ಎಲ್ಲ ಈಗ ಮದುವೆಗಳಾದ್ವಿ. ಆಮೇಲೆ ಮಕ್ಕಳಾಗಿರ್ತಾರೆ, ಮನೆ ಮಠ ಎಲ್ಲ ಅಲ್ಲೇ ಇರ್ತೈತೆ.
ಮನೆ ಮಠ
ಈಗ ಅಣ್ಣ ತಮ್ಮಗಳೆಲ್ಲ ಜೊತೆಗಿರ್ತಾರೆ, ಡಿವೈಡ್ ಆಗಿರ್ತಾರೆ. ಹಂಗಾಗಿ ಕುರಿ ಹೊಲ್ದ ಹತ್ರ ಹೊಡ್ಕೊಂಬರಕ್ಕಾಗಲ್ಲ. ರಪ್ಪ ಮ ರಪ್ತಾಗೆ ಕುಡ್ಕೊಂಡು ಅಲ್ಲೇ ಇರ್ತಾರೆ ಒಬ್ಬಂಟಿಗರಾದ್ಮೇಲೆ. ತೋಳನ್ ಕಾಟ, ನಾಯಿ ಕಾಟ, ಈಗ ತೋಳನ್ ಕಾಟ ಇಲ್ಲ, ನಾಯಿ ಕಾಟ ಜಾಸ್ತಿ, ನಾಯಿ ಕಟ್ಟೆ ಜಾಸ್ತಿ.
ನಾಯಿ ಕಾಟ ಜಾಸ್ತಿ, ಎಲ್ಲಿ ಬಿಟ್ಟು ಹಂಗಿಲ್ಲ ಕುರಿನ.
ಕುರಿ ಬಿಟ್ಟಂಗೆ ಹೋಗಂಗಿಲ್ಲ.
ಹಾಂ ಹಾಂ.
ಹಾಂ, ತೊಳ ಇಲ್ಲ, ಕಳ್ಳರಿಲ್ಲ. ಈಗ ನಾಯಿ ಕಾಟ ಜಾಸ್ತಿ.
ಈಗ ಕುರಿಯರು ನಾಯಿ ಸಾಕ್ತಾರಲ್ಲ, ನೀವು ಆ ಥರ ಸಾಕಿಲ್ವಾ?
ನಾವು ಸಾಕಿದ್ದೀವಿ. ಅವು ನಮ್ಮ ನಾಯಿ ಇದ್ದಾಗ ಅಂತೂ ಏನು ಮಾಡಲ್ಲ. ಈಗ ನಾವು ನಮ್ಮ ನಾಯಿಗೆ ಅಕಸ್ಮಾತು ಈಗ ಮನೆ ಹತ್ರನ ಬೇರೆ ಕಡೆ ಎಲ್ಲ ನಾವು ಹೋದಾಗ ಬಲೆಗೆ ನುಗ್ಗಿ ಕಡಿತವೆ.
ಅಲ್ಲಿದ್ದಾವಲ್ಲ ನಾಯಿ, ನಿಮ್ಮವ ಯಾರೋ ಅವು?
ಹ್ಞೂ, ನಮ್ಮವೇ ಅವು
ಹಾಂ ಹಾಂ. ಸೊ ಎಷ್ಟು ನಾಯಿ ಸಾಕಿದ್ರಾ?
ಅಲ್ಲಿರೋ ನಮ್ಮವು. ನಾ ಮೂರು ನಾಯಿ ಇದ್ದಾವೆ.
ಹಾಂ ಹಾಂ, ಮೂರು ನಾಯಿ ಇದಾವಲ್ಲ.
ಹ್ಞೂ
ಸೊ ನೀವು ಅವನ್ನ ಕಾವಲಿಗೆ ಅಂತ ಸಾಕೊಂಡಿದ್ದೀರ?
ಹ್ಞೂ, ಕವಲಿಗಂತ ಸಾಕೊಂಡಿದ್ದೀವಿ ಅವನು.
ಮೇಕೆ ಏನು ಕಣ ಕಟ್ತಾರೆ ಅದಂಗೆ?
ಈಗ ಈ ಅರೆಗಾಲ ಹಾಕ್ತವೆ, ಅರೆಗಾಲ ಹಾಕಿ ಬಲೆ ಈಗ ಈ ಸಣ್ಣಗಿರ್ತಾವಲ್ಲ ಸಲಾಕಿ, ಅವು ಏನಿಲ್ಲ ಹಿಂಗೆ ಬುಗ್ಸಿರಿ ಹಿಂಗೆ ಬಗ್ಗಿ ಅದೇ ಹೋಗಿ ಹೋಗ್ಬಿಡ್ತಾವೆ, ಹೊರಗಡೆ ಹೋಗ್ತವೆ.
ಹಾಂ ಹಾಂ ಹಾಂ. ಹೊರಗಡೆ ಹೋಗ್ತಾವೆ ಮೇಕೆ. ಹಾಂ ಹಾಂ.
ಸುತ್ತಾಕ್ತೀರಿ ಹೋಗ್ತೀವಿ.